ಗೈಸ್, ಇದು ಏನು ಗೊತ್ತಾ, ಇದು ಚಕ್ಕಿ ಚಿಕ್ಕಿ ಚಕ್ಕಿ ಚಿಕ್ಕಿ ಚಿಕ್ಕಿ. ಇದು ಬಂದು ಜಜ್ಮೂಲಂಗಿ. ಎಂಥ ಟೇಸ್ಟಿಯಾಗಿರುತ್ತೆ ಗೊತ್ತಾ ಜಜ್ಮೂಲಂಗಿ. ಏನಾದ್ರು ತುರಿದು ಬಿಡೋದು, ಒಂದು ದಿವಸ ಮಾಡಿ ನೋಡಿ. ಜಜ್ಮೂಲಂಗಿನ ಮೂಲಂಗಿನ ಜಾಸ್ತಿ ದಿವಸ ತಂದು ಇಡಬಾರ್ದು, ಅದು ಬೆಂಡಾದಂಗೆ ಆಗಿಬಿಡುತ್ತೆ. ತಂದಿದ್ದ ದಿವಸನೇ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಟೇಸ್ಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಪುಟಾಂಚೂರು ಇದಾ ಆಫ್ ಮಾಡು ಬಿಸಿನೀರ್ದು ಕೆಟ್ಟಲ್ಲ ಬೇಗ. ಹ್ಞೂ ತುರಿದ್ಬಿಟ್ಟು ಅದಕ್ಕೆ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಸ್ವಲ್ಪ ಉಪ್ಪು ಹಾಕಿದ್ರೆ ಎಂಥ ಟೇಸ್ಟಿ ಗೊತ್ತಾ. ನಾನು ಮಾರ್ಕೆಟ್ಗೆ ಹೋದಾಗ ಯಾವಾಗಾದರೂ ಯಾವಾಗಲೂ ತರಲ್ಲ, ಯಾವಾಗಾದ್ರೂ ಹೋದಾಗ ಒಂದೊಂದು ಮೂಲಂಗಿ ತೊಗೊಂಬರ್ತೀನಿ. ತೊಗೊಂಬಂದು ಜಜ್ಜಿ ಮೂಲಂಗಿ ಮಾಡ್ಕೊತೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ಗೈಸ್. ಇದು ಸೀಗಡಿ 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 ಅಂತಾರಲ್ಲ ಅದು ಸುಮಾರು ದಿವಸ ಆಯಿತು ತಂದು, ಮಾಡೇ ಇಲ್ಲ. ಇದು ಸೀಗಡಿ ಚಟ್ನಿ ಮಾಡಬೇಕು. ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಅಂತ ಸ್ಮೆಲ್ಲೆಲ್ಲ ಹೋಗಿಬಿಟ್ಟೆ. ಸುಮಾರು ಒಂದು I think ಒಂದು ವರ್ಷನೇ ಆಗಿರ್ಬೇಕು ತಂದಿದ್ದು, ಮಾಡೇ ಇಲ್ಲ. ಇದು ಕರ್ಮೀನ್. ಇದೆಲ್ಲ ಎಕ್ಸ್ಪೈರಿ ಡೇಟ್ ಆಗಲ್ಲ ಆ್ಯಕ್ಚುಲಿ. ಇದಕ್ಕೆ ಚೆನ್ನಾಗಿ ಉಪ್ಪನ್ನ ಹಾಕಿ ಒಣಗಿಸ್ಬಿಟ್ಟಿರ್ತಾರೆ. ಇದಕ್ಕೆ ಕಡಲೆಕಾಳು ಹಾಕಿ ಅಥವಾ ಅವರೆಬೇಳೆ ಹಾಕಿ, ಇದಕ್ಕೆ ಕರ್ಮೀನ್ ಅಂತೀವಿ ನಾವು. ಕರ್ಮೀನ ಚೆನ್ನಾಗಿ ಹುರಿದು ತೊಳೆದು ಹಾಕ್ಬೋದು. ಮಸೊಪ್ಪಿಗೂ ಕೂಡ ಇದನ್ನು ಹುರಿದು ಹಾಕ್ಬೋದು. ಅಂದರೆ ನಾವು ವಾರಗಳು ತಿನ್ನೋದು ಯಾವ ವಾರ ತಿಂತೀವಿ ಯಾವ ವಾರ ತಿನ್ನಲ್ಲ ಅದನ್ನು ನೋಡಿಕೊಂಡು ಮಾಡಬೇಕು. ಶಿವಪ್ಪ ಬಾರಪ್ಪ ನನ್ನ ಜೊತೆ ಆಡಪ್ಪ, ಶಿವಪ್ಪ ಬಾರಪ್ಪ ನನ್ನ ಜೊತೆ ಆಡಪ್ಪ. ಏನಪ್ಪ ಶಿವಪ್ಪನ ಕರಿತಿದ್ದಾಳೆ ಅಂತ ಅನ್ಕೊತಾ ಇದ್ದೀರಾ? ಶಿವಪ್ಪ ಅಂದರೆ ಮನುಷ್ಯರು ಶಿವಪ್ಪ ಅಲ್ಲ, ನಮ್ಮ ಲಾರ್ಡ್ ಶಿವಪ್ಪ. ಯಾಕಂದರೆ ನಾನು ಈ ಸರಿ ಶಿವರಾತ್ರಿ ಮಾಡೋಂಗಿಲ್ಲ, ನಮಗೆ ಸೂತಕ ಬಂತು ಗಂಡನ ಮನೆ ಕಡೆಯಿಂದ. ಹಾಗಾಗಿ ಈ ಸರಿ ನಾವು ಶಿವಪ್ಪನ ಮನೇಲಿ ಪೂಜೆನೂ ಮಾಡೋಂಗಿಲ್ಲ. ಇನ್ನು ಒಂದು ಹದಿನಾರು ದಿವಸ ದೇವಸ್ಥಾನಕ್ಕೂ ಹೋಗೋ ಹಾಗೆ ಇಲ್ಲ. ಯಾವಾಗಲೂ ಮನೆಯವ್ರ ಬಗ್ಗೆ ಅಥವಾ ಹೊರಗಡೆಯವ್ರ ಬಗ್ಗೆ ಬ್ಲೇಮ್ ಮಾಡೋದು, ಅವರಲ್ಲಿ ತಪ್ಪುಗಳನ್ನ ಹುಡ್ಕೋದು, ಬರೀ ಬೇರೆಯವ್ರನ್ನ ಬ್ಲೇಮ್ ಮಾಡ್ತಾ ಟೋ ಟೋಟಲಿ ಒಟ್ಟಾರೆ ಕಂಪ್ಲೇಂಟ್ ಬಾಕ್ಸ್ ಆಗೋದು. ಇಂಥವ್ರ ಮನಸ್ಸು ಕೊಳಕ. ಅಥವಾ ನಮ್ದು ಎಷ್ಟೇ ಕಷ್ಟ ಇದ್ದರೂ ಬೇರೆಯವ್ರಿಗೆ ಒಳ್ಳೆಯದಾಗಲಿ, ಬೇರೆಯವರೆಲ್ಲ ಚೆನ್ನಾಗಿರಲಿ ಅಂತೇಳಿ ಅವರಿಗೆ ಒಂದು ಒಳ್ಳೆಯ ಸಜೆಷನ್, ಒಳ್ಳೆಯ ಸಲಹೆ ಕೊಡುವಂಥ ಅವ್ರ ಮನಸ್ಸು ಕೊಳಕ. ನೀವೇ ಹೇಳಿ, ನೀವೇ ಯೋಚನೆ ಮಾಡಿ. ಇವತ್ತಿನ ಟಿಪ್ ಏನಂದರೆ, ಏಳು ಇಪ್ಪತ್ತು, ಇಪ್ಪತ್ತೇಳು, ಹದಿನೆಂಟು ಅಂದರೆ ಅಂದರೆ I mean ಏಳನೇ ತಾರೀಕು ಹುಟ್ಟಿರೋರು, ಒಂಬತ್ತನೇ ತಾರೀಕು ಹುಟ್ಟಿರೋರು, ಎರಡನೇ ತಾರೀಕು ಹುಟ್ಟಿರೋರು, ಇಪ್ಪತ್ತನೇ ತಾರೀಕು ಹುಟ್ಟಿರೋರು, ಇಷ್ಟು ಡೇಟಲ್ಲಿ ಹುಟ್ಟಿರೋರು ಧಾರ್ಮಿಕವಾಗಿ ಮುಂದುವರೆದಲ್ಲಿ ನಿಮಗೆ ಲೈಫಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತಂತೆ. ನೀವು ಡಿವೈನ್ಗೆ ಶರಣಾಗಬೇಕು, ಜಾಸ್ತಿ ದೇವ್ರುಗಳ ಬಗ್ಗೆ ಧಾರ್ಮಿಕವಾಗಿ ನೀವು ಮಾತಾಡಬೇಕು, ಧಾರ್ಮಿಕ ವಿಚಾರಗಳನ್ನ ಶೇರ್ ಮಾಡಬೇಕು. ಅದ್ರ ಬಗ್ಗೆ ಜಾಸ್ತಿ ನೀವು ಒಲವನ್ನು ತೋರಿಸಿದಷ್ಟು ನೀವು ಲೈಫಲ್ಲಿ ಪ್ರೋಗ್ರೆಸ್ ಆಗ್ತಿರಂತೆ. ಅದು ಬಿಟ್ಟು ಬರೀ ನೆಗೆಟಿವಿಟಿ ಹಿಂದೆಯೇ ಹೋದರೆ ನೀವು ಪ್ರಪಾತಕ್ಕೆ ಹೋಗ್ತಿರಂತೆ. ಈಗ ಯೋಚನೆ ಮಾಡಿ, ನೀವು ಧಾರ್ಮಿಕವಾಗಿ ಮುಂದುವರೆದಾಗ ನಿಮಗೆ ಸಕ್ಸಸ್ ಬೇಕಾ ಅಥವಾ ನೆಗೆಟಿವಿಟಿ ವಿಚಾರಗಳನ್ನೇ ಸ್ಪ್ರೆಡ್ ಮಾಡಿ ನೆಗೆಟಿವಿಟಿ ಹಿಂದೆಯೇ ಹೋಗೋದ್ರಿಂದ ನೀವು ಪ್ರಪಾತಕ್ಕೆ ಹೋಗಬೇಕಾ ಅಂತ. ಇದು ಇವತ್ತಿನ ಟಿಪ್. ಒಂದು ಮೂರು ತಿಂಗಳಿಂದ ಜೇಡ ಪ್ಲಾಂಟು, ಇನ್ನು ಬೇರೆ ಬೇರೆ ಥರದ್ದು ಪ್ಲಾಂಟ್ಸ್ಗಳನ್ನ ತರೋಣ, ಪಾಟ್ ತರೋಣ ಅಂದ್ಕೊಂಡು ಹೋಗ್ತಾಯಿದ್ವಿ. ಆದರೆ ಹೋಗೋಕ್ಕೆ ಟೈಮ್ ಆಗ್ತಿರಲಿಲ್ಲ, ನನ್ನ ಮಗಳು ಬರ್ತಿರಲಿಲ್ಲ, ನಾನು ಸಿಟಿ ಒಳಗಡೆ ಎಲ್ಲ ಗಾಡಿ ಓಡ್ಸೋಕ್ಕೆ ಡಿ ಎಲ್ ಇಲ್ವಲ್ಲ, ಹಂಗಾಗಿ ಹೋಗಲ್ಲ, ಇಲ್ಲೇ ಆದರೆ ಓಡಿಸ್ತಿದ್ದೆ. ಇವತ್ತು ಅಂತೂ ಇಂತೂ ಇವತ್ತು ಒಳಗೆ ಕೊಡ್ತು. ಜೇಡ ಪ್ಲ್ಯಾಂಟ್ ಬಂದು ನೂರೈವತ್ತು ರೂಪಾಯಿ. ದಾಳಿಂಬೆ ಗಿಡ ಕೇಳಿದ್ದಕ್ಕೆ ಫೋರ್ ಹಂಡ್ರೆಡ್ ಹೇಳಿದ್ರು. ಅದಕ್ಕೆ ಬೇಡ ಅಂತ ಹೇಳಿ ತೊಗೊಳ್ಳಿಲ್ಲ. ನಮ್ಮೂರ ಕಡೆ ಆ ಕಡೆ ಎಲ್ಲಾರು ಹೋದಾಗ ಇಸ್ಕೊಂಬರೋಣ ಅಂತ ಬರೀ ಜೇಡ ಪ್ಲ್ಯಾಂಟ್ ಒಂದು ತೊಗೊಂಬಂದ್ವಿ. ಪೆಟ್ರೋಲ್ ಉಂಟಾ? ಚೇಂಜ್ ಇಲ್ಲಲ್ಲಮ್ಮ. ಗೂಗಲ್ ಪೇ ಮಾಡಲಾ? ಗೂಗಲ್ ಪೇ ಮಾಡಲಾ?
ಒನ್ ಫಿಫ್ಟಿನೇ ಮಾಡ್ಬೋದು.
ಹಾಂ, ಕೊಡಿ ಬರ್ತೀನಿ, ದುಡ್ಡು ವಾಪಸ್ ಕೊಡಿ, ಮಾಡ್ತೀನಿ.
ಮಾಡ್ತೀರಾ?
ಹ್ಞೂ. ಹಾಂ, ಅದು ಸಂಬಂಧಗಳು ಚೆನ್ನಾಗಿರ್ತಾವಂತೆ ಅದು ಜೇಡ ಪ್ಲಾಂಟ್.
ವಿಡಿಯೋ ಮಾಡೋದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ತೊಗೊಂಡ್ರಾ? ಫಸ್ಟ್.
ವ್ಯಾಲೆಂಟೈನ್ಸ್ ಡೇ ಪ್ರೇಮಿಗಳ ದಿನಾಚರಣೆ ಬಗ್ಗೆ ಹೇಳೋದಾದರೆ, ಅದೆಲ್ಲ ಯಂಗ್ಸ್ಟರ್ಸ್ಗೆ, ಚಿಕ್ಕ ಚಿಕ್ಕ ಏಜಲ್ಲಿ ಲವ್ ಮಾಡ್ತಿರ್ತಾರಲ್ಲ ಅವರಿಗಷ್ಟೇ ಅದೆಲ್ಲ ಸೀಮಿತ. ಮದುವೆ ಆದವರು ಗಂಡ ಹೆಂಡತಿ ಕೂಡ ಮಾಡ್ಬೋದು. ಯಾರು ಅಂದರೆ ಒಬ್ರಿಗೊಬ್ಬರು ಪ್ರೀತಿ, ವಿಶ್ವಾಸ, ಹೊಂದಾಣಿಕೆ ಇರೋರು ಮಾತ್ರ ಮಾಡ್ಬೋದು. ನಾವು ಅದೆಲ್ಲ ಮೊದಲಿಂದನೂ ಮಾಡ್ಕೊಂಬಂದಿಲ್ಲ, ನಾನು ಎಕ್ಸ್ಪೆಕ್ಟು ಕೂಡ ಮಾಡಲ್ಲ. ಇವಾಗ ಏನಪ್ಪ ಅಂದರೆ ಆರೋಗ್ಯ ನೋಡಿಕೊಂಡು ಮೂರೊತ್ತು ಊಟ ಮಾಡಿಕೊಂಡು ಆರಾಮ್ಸೆ ಇರಬೇಕು. ನನಗೆ ಯಾವುದೇ ನಿರೀಕ್ಷೆನೂ ಇಲ್ಲ, ಯಾವುದೇ ಆಸೆಗಳು ಇಲ್ಲ. ಇನ್ನೊಂದು ಟಿಪ್ ಏನಂದರೆ, ಈಗ ಜನ್ವರಿಯಿಂದ ಮಾರ್ಚ್ವರೆಗೂ ಟೈಮ್ ಇದೆ ಯಶಸ್ವಿನಿ ಕಾರ್ಡ್ ಮಾಡ್ಸೋಕ್ಕೆ. ಅದ್ರ ವ್ಯಾಲಿಡಿಟಿ ಬಂದು ಟೈಮ್ ಬಂದು ಮಾರ್ಚ್ವರೆಗೂ. ಯಾರಾದರೂ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಳ್ಳೋದಿದ್ರೆ ಒಂದು ಕುಟುಂಬದವರು ಮಾಡಿಸ್ಕೋಬೋದು. ಅದು ಮಾಡಿಸ್ಕೊಳ್ಳೋದ್ರಿಂದ ಆಪ್ರೇಷನ್ನು ಅದು ಇದು ಅಂತ ಹೋದಾಗ ಒಂದು ಇಪ್ಪತ್ತು ಸಾವಿರನಾದರೂ ಕಡಿಮೆ ಆಗುತ್ತೆ. ನನ್ನ ಫ್ರೆಂಡು ಅನಿತಂಗೂ ಕೂಡ ಮೊನ್ನೆ ಅವಳು ಕೂಡ ಆಪ್ರೇಷನ್ ಮಾಡಿಸಿದ್ಲು, ಅವಳು ಕೂಡ ಒಂದು ಇಪ್ಪತ್ತು ಸಾವಿರ ಕಡಿಮೆ ಆಯಿತು. ನಿಮಗೂ ಯಾರಾದರೂ ಯೂಸ್ ಆಗ್ಬೋದು. ಯಶಸ್ವಿನಿ ಕಾರ್ಡನ್ನ ಮಾಡಿಸ್ಕೊಳ್ಳಿ. ಎಲ್ಲ ಹಾಸ್ಪಿಟ್ಲುಗಳಲ್ಲೂ ಇದ್ರ ಸೌಲಭ್ಯ ಇದೆ. ಮತ್ತು ಇನ್ನೊಂದು ಇನ್ಸ್ಟಾಗ್ರಾಮಲ್ಲಿ ನಾನು ಹಾಕಿದ್ದೆ ಆವಾಗ ಫಾರ್ಟಿ ನೈನ್ ರುಪೀದು ಕಾರ್ಡ್ ಮಾಡಿಸಿ ಅಂತ, ಅದು ಬೆಂಗಳೂರಿಗರಿಗೆ. ಮತ್ತು ಅದು ಹೊರ್ಗಡೆಯಿಂದ ಬರೋರಿಗೂ ವೆಹಿಕಲ್ ಫೆಸಿಲಿಟೀಸ್ ಇದೆಯಂತೆ, ನೀವು ಕೂಡ ಮಾಡಿಸ್ಕೊಂಡ್ರೆ ಹೆಲ್ಪ್ ಆಗುತ್ತೆ. ಹೋಗುಮ ಹೋಗುಮ ಲಾಂಗ್ ಡ್ರೈವ್ ಹೋಗುಮ, ಎಲ್ಲಿಗೆ ಹೋಗುಮ ಬಾಮ್ಮ.
ಅಷ್ಟು ಮಾಡ್ಕೊ, ಇದಕ್ಕೇನು ಕೊಡಲ್ಲ ಅಂತ ಇಟ್ಕೊಂಡು ಹೋದ್ರೆ
ಏನು ಕೊಡ್ತಾರ ಅವ್ರು?
ಏನು ಹಿಡ್ಕೊ.
ಎಲ್ಲದಕ್ಕೂ ದುಡ್ಡು ದುಡ್ಡು, ಯಾರಿಗೆ ಬೇಡ ದುಡ್ಡು. ಅಲ್ಲಿ ನರ್ಸರಿಲಿ ನಾನು ವೀಡಿಯೋ ಮಾಡ್ತಿದ್ದೆ. ಅವರು ನರ್ಸರಿ ಓನರ್ ಬಂದ್ಬಿಟ್ಟು ವೀಡಿಯೋ ಮಾಡೋಗಿಲ್ಲ, ಐನೂರು ರೂಪಾಯಿ ಇಸ್ಕೊಳ್ಳಿ ಅಂತ ಅಂತಿದ್ರು. ನಾನು ಅದಕ್ಕೆ ಕಟ್ ಮಾಡಿಬಿಟ್ಟೆ. ಆ ಹುಡುಗಿ ಹೇಳ್ತಿದ್ಲಿಲ್ಲ ಆಂಟಿ ಸುಮ್ಮನೆ ತಮಾಷೆ ಮಾಡ್ತಿದ್ದಾರೆ ಅಂತ. ಇನ್ನು ಆ ಕಡೆ ರೋಸಸ್ದೆಲ್ಲ ಸುಮಾರು ಪ್ಲ್ಯಾಂಟ್ ಇತ್ತು, ಅದು ಕೂಡ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನನ್ನ ಮಗಳು ಬೈತಾಳೆ ಅಂತ ಹಂಗೆ ಬಂದೆ. ಇದು ನನ್ನ ಫ್ರೆಂಡು ಅನಿತಾ ಕಾಲ್ ಮಾಡಿದ್ಲು, ಆಗ ಸುಮ್ಮನೆ ಕ್ಯಾಪ್ಚರ್ ಮಾಡಿದೆ. ಅವಳ ಹತ್ರ ಮಾತಾಡ್ತಾ ಮಾತಾಡ್ತಾ ಹಾಗೆ ಕ್ಯಾಪ್ಚರ್ ಮಾಡಿದೆ. ಕ್ಯಾಪ್ಚರ್ ಮಾಡಿದಾಗ ಏನು ಮಾತುಗಳೆಲ್ಲ ಮ್ಯೂಟ್ ಆಗುತ್ತೆ.